RCB final विजयाच्या पार्श्वभूमीवर बेंगळुरूमध्ये सरकारकडून आयोजित करण्यात आलेल्या मिरवणुकीदरम्यान झालेल्या चेंगराचेंगरीमध्ये 11 निष्पाप नागरिकांचा बळी गेला. या घटनेला मुख्यमंत्री आणि उपमुख्यमंत्री थेट जबाबदार आहेत. त्यांनी तत्काळ राजीनामा द्यावा अशी मागणी करत सोमवारी भाजप कार्यकर्त्यांनी जिल्हाधिकाऱ्यांमार्फत राज्यपालांकडे निवेदन सादर केले. RCB cricket सामना जिंकल्याच्या आनंदासाठी आयोजित साजरा काही क्षणातच दुःखद प्रसंगात रूपांतरित झाला. चिन्नास्वामी स्टेडियमबाहेर झालेल्या चेंगराचेंगरीत 11 कुटुंबांनी आपल्या प्रियजनांना गमावले असून सध्या ते अश्रूमध्ये बुडाले आहेत. या शोकांतिकेला सरकारच थेट जबाबदार असल्याचे भाजप नेत्यांनी म्हटले.
ತಮ್ಮ ಫೋಟೋ ಶೋ ಕೊಡ್ಲಿಕ್ಕಾಗಿ ಇವತ್ತು ಸಿದ್ದರಾಮಯ್ಯನವರು, DK Shivakumar ಅವರು ಫೋಟೋ ಶೋ ಮಾಡ್ಲಿಕ್ಕೆ ಹೋಗಿ ಇವತ್ತು ಅಲ್ಲಿ ಲಕ್ಷಾಂತರ ಜನ ಅಲ್ಲಿ ಸೇರಿ ಅದಕ್ಕೆ ಯಾವುದೇ ವ್ಯವಸ್ಥೆಯನ್ನು ಮಾಡ್ಲಾರ್ದೇನ ಇವತ್ತು 11 ಜನ ಅವಲ್ಲೇ ಅಲ್ಲಿ ಸಾವನ್ನಪ್ತಾರ. ಆ ಸಾವಿಗೆ ಯಾರಾದ್ರೂ ಕಾರಣ ಇದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮತ್ತು DK Shivakumar ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಂತ ಇವತ್ತು ನಾವು ಹೇಳ್ತಾ ಇದ್ದೀವಿ. ಮತ್ತು ತಕ್ಷಣ ಅವರು ಈ ನೈತಿಕ ಹೊಣೆ ಹೊತ್ತು ಈ ಘಟನೆಗೆ ಸಂಬಂಧಪಟ್ಟಂತೆ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ತಕ್ಷಣ ರಾಜೀನಾಮೆ ಕೊಡ್ಬೇಕಂತ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನ ಮಾಡ್ತಾ ಇದೆ. ಇವತ್ತು 11 ಜನರ ಒಂದು ಅಮಾಯಕರ ಸಾವಿಗೆ ಇವತ್ತು ಈ ಸರ್ಕಾರ ಕಾರಣವಾಗಿದೆ. ಯಾವುದೇ ಮುನ್ಸೂಚನೆ ಇಲ್ಲದೆ, ಯಾವುದೇ ಬಂದೋಬಸ್ತು ಇಲ್ಲದೆ, ಪೊಲೀಸರಿಗೂ ಕೂಡ ಇಂಟಿಮೇಷನ್ ಕೊಡದೆ ಅವತ್ತ ಕಾರ್ಯಕ್ರಮವನ್ನು ವಿಧಾನಸೌಧದೊಳಗೂ ಮಾಡ್ತಾರ, ಚನ್ನಸ್ವಾಮಿ ಕ್ರೀಡಾಂಗಣದೊಳಗೂ ಕೂಡ ಅವ್ರು ಮಾಡ್ತಾರ. ಆ ರೀತಿ ಮಾಡಿದ್ದು ತಪ್ಪದ. ಆ ತಪ್ಪಿಗಾಗಿ 11 ಜನ ಇವತ್ತು ನಾವು ನಮ್ಮವರು ಜೀವ ಕಳ್ಕೊಂಡಂತ ಪರಿಸ್ಥಿತಿ ಇವತ್ತು ಬೆಂಗಳೂರಿನಲ್ಲಿ ನಿರ್ಮಾಣ ಆಗಿದೆ. ದಯಮಾಡಿ ಇವತ್ತು ತಕ್ಷಣ ಈ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕಂತ ಮತ್ತೊಮ್ಮೆ ಎಲ್ಲ ಆಗ್ರಹವನ್ನು ಮಾಡ್ತೀವಿ.
या आंदोलनात बेळगाव ग्रामीण जिल्हाध्यक्ष Subhash Patil, शहर अध्यक्ष गीता सुतार, महापौर मंगेश पवार, उपमहापौर वाणी जोशी, माजी आमदार संजय पाटील, भाजप नेते मृगेंद्रगौडा पाटील, सदानंद गुंटेपन्नावर, उज्ज्वला बडवण्णाचे यांच्यासह अनेक कार्यकर्ते सहभागी झाले होते. विनोद कोलकार, KMM Marathi, Belgaum.